ಮಾನವನ ಪುನರುಜ್ಜೀವನ, ಮಾನವನ ವಿಕಾಸ, ಮಾನವನ ಅಗತ್ಯತೆಗಳನ್ನು ಪೂರೈಸುವುದು ಈ ಅರಣ್ಯ. ಈ ಅರಣ್ಯಗಳು ಮಾನವನ ಜೀವನದಲ್ಲಿ ಹಾಸು ಹೊಕ್ಕಾಗಿವೆ ಹಾಗೂ ಆತನ ಬೆಳವಣಿಗೆಯಲ್ಲಿ ಅರಣ್ಯಗಳ ಪಾತ್ರ ಮಹತ್ವವಾಗಿದೆ. ಇಂಥ ಅರಣ್ಯಗಳ ಬಗ್ಗೆ ಇವತ್ತು ನಾವು, ಅಂದರೆ ಗಿಡಮರಗಳ ಬಗ್ಗೆ, ಅವುಗಳಿಂದ ನಮಗೆ ಏನೇನು ಲಾಭವಿದೆ ಎಂಬುದನ್ನು ಇವತ್ತು ನಾವು ತಿಳಿದುಕೊಳ್ಳುತ್ತಾ ಹೋಗೋಣ. ಗಿಡಮರ ತರುಲತೆ ಹಳ್ಳ ಕೊಳ್ಳಗಳೊಂದಿಗೆ ಕೂಡಿದ ವಿಸ್ತಾರ ಕ್ಷೇತ್ರವೇ ಅರಣ್ಯ. ಅಲ್ಲಿ ಅದರದ್ದೇ ಆದ ಜೀವಿ ಪರಿಸ್ಥಿತಿ ಹಾಗೂ ಪರಿಸರವಿರುತ್ತದೆ. ಅರಣ್ಯಗಳು ಸ್ವಚ್ಛಂದವಾಗಿ ಜೀವಿಸುವ ಪಶು, ಪಕ್ಷಿ, ಕೀಟ, ಜಂತುಗಳಿಗೆ ತವರು ಬೀಡು. ಅರಣ್ಯದಿಂದ ಲಭಿಸುವ ಗೋಚರ ಹಾಗೂ ಅಗೋಚರ ಅರಣ್ಯ ಸಂಪತ್ತು ಮಾನವನ ಕಲ್ಯಾಣಕ್ಕೆ ಮೂಲವಾಗಿದೆ. ನಾಗರಿಕತೆಯ ವಿಕಾಸ ಅರಣ್ಯ ಗರ್ಭದಲ್ಲಿ ಎಂಬ ವಾಕ್ಯ ನಿಜಕ್ಕೂ ದಿಟ. ವಿಜ್ಞಾನ ಪ್ರಗತಿಗೂ ಅರಣ್ಯ ಸಂಪತ್ತೇ ಬುನಾದಿ. ಗಿಡವೆಂದರೆ ನೀರು, ನೀರೆಂದರೆ ಅನ್ನ, ಅನ್ನವೆಂದರೆ ಪ್ರಾಣ. ಇದು ಪೂರ್ವಜರ ಅನುಭವ ವಾಣಿಯಾಗಿದೆ. ಗಿಡವು ಕಲ್ಪವೃಕ್ಷವೂ ಕೂಡ. ಅದು ಇಚ್ಛಿಸಿದ್ದನ್ನು ಕೊಡುವ ಸಾಮರ್ಥ್ಯವನ್ನು ಪಡೆದಿದೆ. ಅನಾದಿ ಕಾಲದಿಂದಲೂ ಮಾನವನು ತನ್ನ ದಿನನಿತ್ಯದ ಬಳಕೆಗೆ ಬೇಕಾದ ಗೆಡ್ಡೆಗೆಣಸು, ಗಿಡಮೂಲಿಕೆ, ಹಣ್ಣು ಹಂಪಲುಗಳನ್ನು ಆಹಾರಕ್ಕಾಗಿಯೂ, ವನ್ಯಮೃಗ ಚರ್ಮ ಹಾಗೂ ರೆಕ್ಕೆ ಪುಕ್ಕಗಳನ್ನು ಉಡುಪಿಗಾಗಿಯೂ, ಗುಹೆ ಗಹ್ವರಗಳನ್ನು ವಾಸಕ್ಕಾಗಿಯೂ ಅವಲಂಬಿಸಿದ್ದನು. ಅಂತೆಯೇ ಅರಣ್ಯ ಮಾನವರ ಆಶ್ರಯದಾತವಾಗಿದೆ. ಹುಟ್ಟಿದ ಮಗುವನ್ನು ಮಲಗಿಸಲು ಬೇಕಾದ ತೊಟ್ಟಿಲಿನಿಂದ ಹಿಡಿದು ಸತ್ತಾಗ ಅಂತ್ಯ ಸಂಸ್ಕಾರಕ್ಕೆ ಬೇಕಾಗುವ ಚಟ್ಟದವರೆಗೂ ಒಂದಲ್ಲ ಒಂದು ವಿಧದಲ್ಲಿ ಅರಣ್ಯ ಮಾನವನಿಗೆ ಅನಿವಾರ್ಯವಾಗಿದೆ. ಅರಣ್ಯಗಳನ್ನು ಕುರಿತು ಅನ್ಸರ್ ವಾಲ್ ಎಂಬ ಕವಿಯು ಈ ರೀತಿ ಬಣ್ಣಿಸಿದ್ದಾನೆ. ಎಲೈ ನರನೇ, ರಾತ್ರಿಗಳಲ್ಲಿ ನಿನ್ನ ಮನೆಗಳನ್ನು ಬೆಚ್ಚಗಿಡುವವನು ನಾನು. ಬೇಸಿಗೆಯಲ್ಲಿ ಸೂರ್ಯನ ಪ್ರಖರತೆಯಿಂದ ರಕ್ಷಿಸಲು ನಿನಗೆ ನೆರಳು ಕೊಡುವವನು ನಾನು. ನಿನ್ನ ಮನೆಯ ಮೇಲ್ಛಾವಣಿ ಆಗುವವನು ನಾನು. ನಿನ್ನ ಮೇಜಿನ ಮೇಲಣ ಹಲಗೆ ಆಗುವವನು ನಾನು. ನೀನು ಮಲಗುವ ಮಂಚ ರಚಿಸಲು ಬೇಕಾಗುವವನು ನಾನು. ನಿನ್ನ ನೌಕೆಯ ರಚನೆಗೆ ಮರವನ್ನು ಒದಗಿಸುವವನು ನಾನು. ನಿನ್ನ ಸಲಿಕೆಗೆ ಹಿಡಿಕೆಯಾಗುವವನು ನಾನು. ನಿನ್ನ ಗುಡಿಸಲಿನ ಬಾಗಿಲು ಆಗುವವನು ನಾನು. ನಿನ್ನ ತೊಟ್ಟಲಿಗೆ ಮರವನ್ನು ಒದಗಿಸುವವನು ನಾನು. ನಿನ್ನ ಶವಪೆಟ್ಟಿಗೆಗೆ ಹಲಗೆ ಒದಗಿಸುವವನು ನಾನು. ದಯೆ ಅಂತಃಕರಣಗಳ ರಸದೂಟ ನಾನು. ಸೊಗಸು ಸೌಂದರ್ಯಗಳ ಕುಸುಮವೂ ನಾನು. ಕೇಳು ನನ್ನ ಪ್ರಾರ್ಥನೆ, ಮಾಡಬೇಡ ನನ್ನ ಕೊನೆ. ಹೀಗೆ ಪ್ರತ್ಯಕ್ಷವಾಗಿಯೂ ಪರೋಕ್ಷವಾಗಿಯೂ ಮಾನವನು ಅರಣ್ಯ ಹಾಗೂ ಅದರಲ್ಲಿರುವ ವನ್ಯಮೃಗಗಳ ಮೇಲೆ ಸಂಪೂರ್ಣ ಅವಲಂಬಿಸಿದ್ದಾನೆ. ಪ್ರತ್ಯಕ್ಷವಾದವುಗಳೆಂದರೆ ಜನತೆಗೆ ಮನೆ ಕಟ್ಟಲು ಮರ, ಬಿದಿರು, ಒಲೆ ಉರಿಸಲು ಸೌದೆ, ಇದ್ದಿಲು, ಉಡಲು ಬಟ್ಟೆ, ಓದು ಬರೆಯಲು ಕಾಗದ, ಪೆನ್ಸಿಲು, ಆಟವಾಡಲು ರ್ಯಾಕೆಟ್ ಮತ್ತು ಸ್ಟಿಕ್, ಸಾಗಾಟಕ್ಕೆ ರೈಲು, ಬಸ್ಸು, ಲಾರಿ, ನೀರಿನ ಮೇಲೆ ಚಲಿಸಲು ದೋಣಿ, ಹಡಗು, ಹಾರಾಡಲು ವಿಮಾನ, ದಿನನಿತ್ಯದ ಬಳಕೆಗೆ ಬೆಂಕಿ ಪೆಟ್ಟಿಗೆ, ಪದರು ಹಲಗೆ, ಗಟ್ಟಿ ಮತ್ತು ಚಿಪ್ ಬೋರ್ಡ್, ವ್ಯವಸಾಯಕ್ಕೆ ನೇಗಿಲು, ಹಲಗೆ, ಕುಂಟೆ ಹಾಗೂ ಇತರ ಉಪಕರಣಗಳು, ಭೂ ಸಾಗುವಳಿಗೆ ಹಸಿರೆಲೆ ಗೊಬ್ಬರ, ದನಕರುಗಳಿಗೆ ಹುಲ್ಲು ಸೊಪ್ಪು ಇವೆಲ್ಲವುಗಳಿಗೂ ಅರಣ್ಯವೇ ಆಧಾರವಾಗಿದೆ. ಅರಣ್ಯ ಆಧಾರಿತ ಉದ್ಯಮಿಗಳಿಗೆ ಬೇಕಾದ ಕಚ್ಚಾ ಮಾಲು ಅರಣ್ಯದಿಂದಲೇ ಒದಗಬೇಕು. ಪ್ರಪಂಚದಾದ್ಯಂತ ಪರಿಮಳಕ್ಕೆ ಪ್ರಸಿದ್ಧಿ ಪಡೆದ ಶ್ರೀಗಂಧವು ಕೂಡ ಪೀಠೋಪಕರಣಗಳಿಗೆ ಬೆತ್ತ, ಅಂಟುರಾಳ, ಅರಗು, ಅಂಟವಳಕಾಯಿ, ಸೀಗೆಕಾಯಿ, ಜೇನುತುಪ್ಪ, ಮೇಣ, ಬೀಡಿ, ಎಲೆ, ಔಷಧಿ ನೀಡುವ ಗಿಡಮೂಲಿಕೆ, ಸುಗಂಧ ದ್ರವ್ಯ, ತೈಲ ಬೀಜ, ಚರ್ಮ ಹದ ಮಾಡಲು ತೊಗಟೆ ಹಾಗೂ ಅಳಲೆಕಾಯಿ, ನಾರು, ರಬ್ಬರ್, ಕೋಕೋ, ಗೋಡಂಬಿ, ಮಸಾಲೆ ಪದಾರ್ಥ, ಹಣ್ಣು ಹಂಪಲು, ಚರ್ಮ ಕೋಡು, ಆನೆದಂತಗಳಂತಹ ಬೆಲೆಬಾಳುವ ವನ್ಯಪ್ರಾಣಿ ವಸ್ತುಗಳೆಲ್ಲವೂ ಕೂಡ ಅರಣ್ಯ ಒದಗಿಸುವ ಲಘು ಕಚ್ಚಾಮಾಲುಗಳಾಗಿವೆ. ಮನುಷ್ಯ ಒಂದಲ್ಲ ಒಂದು ರೀತಿಯಲ್ಲಿ ಇವುಗಳನ್ನು ಅವಲಂಬಿಸಿದ್ದಾನೆ. ಇವುಗಳನ್ನು ಕಲೆ ಹಾಕುವಲ್ಲಿ, ಪರಿವರ್ತಿಸುವಲ್ಲಿ, ಸಾಗಾಟ ಹಾಗೂ ಮಾರಾಟದಲ್ಲಿ ಸಾವಿರಾರು ಜನರಿಗೆ ಉದ್ಯೋಗಾವಕಾಶವನ್ನು ಕಲ್ಪಿಸಿ ಈ ಅರಣ್ಯ ಕೊಟ್ಟಿದೆ. ಹಲವಾರು ಪರೋಕ್ಷ ಲಾಭಗಳು ಕೂಡ ಇವೆ. ಮನುಷ್ಯನ ಜೀವನಕ್ಕೆ ಅತ್ಯವಶ್ಯಕವೆನಿಸಿದ ಜೀವಿ ಪರಿಸ್ಥಿತಿ ಸಮತೋಲನವನ್ನು ಕಾದುಕೊಳ್ಳುವುದು ಕೂಡ ಈ ಅರಣ್ಯಗಳು ಮಾಡುತ್ತವೆ. ಹವಾಮಾನದ ಏರುಪೇರುಗಳನ್ನು ಹತೋಟಿಯಲ್ಲಿಟ್ಟು ಪರಿಸರ ಸಂವರ್ಧನೆ, ಬಿರುಗಾಳಿಯಿಂದ ಮೋಡಗಳನ್ನು ತಡೆದು ಮಳೆಯನ್ನು ಆಕರ್ಷಿಸುವುದು, ಭೂ ಸವಕಳಿ ತಪ್ಪಿಸಿ ನೀರು ನಿಧಾನವಾಗಿ ಭೂಮಿಯಲ್ಲಿ ಇಂಗುವಂತೆ ಮಾಡುವುದು ಹಾಗೂ ಮಹಾಪೂರಗಳನ್ನು ತಡೆಯುವುದು, ನೆರೆ ನಿಯಂತ್ರಿಸುವುದು, ಹೆಚ್ಚುತ್ತಿರುವ ವಾತಾವರಣದ ಹಾಗೂ ನೀರಿನ ಮಲಿನತೆಯ ತೊಂದರೆಯನ್ನು ನಿವಾರಿಸುವುದು, ಭೂಮಿಯಲ್ಲಿ ನೀರಿನ ಸಂಚಲನೆಯನ್ನು ಮಿತಗೊಳಿಸುವುದು, ಸಕಾಲಕ್ಕೆ ಸಾಕಷ್ಟು ಮಳೆ ಬೀಳುವಂತೆ ಮಾಡಿ ಬರಗಾಲ ತಪ್ಪಿಸುವುದು, ವನ್ಯಮೃಗ ಪಕ್ಷಿ ಕೀಟಗಳಿಗೆ ಆಶ್ರಯ ಒದಗಿಸುವುದು, ಭೂ ಸೌಂದರ್ಯ ಹೆಚ್ಚಿಸುವುದು, ಅರಣ್ಯ ವಿಹಾರ ಹಾಗೂ ವನ್ಯಮೃಗ ಪ್ರವಾಸೋದ್ಯಮ ಅಭಿವೃದ್ಧಿಯಿಂದ ವಿದೇಶಿ ವಿನಿಮಯಗಳಿಗೆ ಗಳಿಕೆ ಇತ್ಯಾದಿಯಾಗಿ ಅರಣ್ಯ ನಮಗೆ ಅನುಕೂಲವಾಗಿದೆ. ಈ ರೀತಿ ನಮ್ಮ ರಾಜ್ಯದ ಅರಣ್ಯಗಳಿಂದ ಪ್ರತ್ಯಕ್ಷ ಫಲಗಳಿಂದ ವಾರ್ಷಿಕ ಆದಾಯ ಸುಮಾರು 50 ಕೋಟಿ ರೂಪಾಯಿಗಳಾದರೆ ಪರೋಕ್ಷ ಫಲಗಳಿಂದ ರಾಷ್ಟ್ರಕ್ಕೆ, ರಾಜ್ಯಕ್ಕೆ ಹಾಗೂ ಮಾನವ ಕಲ್ಯಾಣಕ್ಕೆ ಲಭಿಸುವ ಪ್ರಯೋಜನ ಅಗಣಿತ ಅಪಾರವಾಗಿದೆ. ಇದು ಇವತ್ತಿನ ವಿಶೇಷಗಳೇ. ಮುಂದಿನ ವಿಶೇಷದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.